ಸಿನ್ಸ್ ಅಂದರೆ ನಾವು ಫಾಲೋ ಮಾಡ್ತಾ ಇರ್ತೀವಲ್ಲ ನಿಮ್ಮನ್ನು, ಅಂದರೆ ಔಟ್ ಆಫ್ ಕನ್ಸರ್ನ್ ಆ ಪ್ರಶ್ನೆ ನಾನು ಕೇಳಿದ್ದು. Because ಅಂದರೆ ಕಲಾವಿದರು ನಾವು ನೋಡ್ತಾ ಇರ್ತೀವಿ ಆ್ಯಕ್ಚುಲಿ ಎಷ್ಟು ಜನ ಅಂದರೆ ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಬಟ್ ಸ್ಟಿಲ್ ಅಂದರೆ ಅವ್ರಿಗೆ ಇಷ್ಟ ಇಲ್ಲದಿದ್ದರೂ ಕೆಲವರು ಹಣ ಸಿಗುತ್ತಲ್ಲ ಅನ್ನೋ ಕಾರಣಕ್ಕೆ ಪಾತ್ರ ಮಾಡಿರ್ತಾರೆ ಯಾವುದೋ ಒಂದು ಸುಮ್ಮನೆ.
May be.
So ಅದಕ್ಕೋಸ್ಕರ ಅಷ್ಟೇ. ಆ್ಯಂಡ್ ಅಗೇನ್ ಇವಾಗ ನಿಮ್ಮ ಆಧ್ಯಾತ್ಮಿಕ ಪ್ರವಾಸಗಳು ಅಂದರೆ ಅದ್ರ ಬಗ್ಗೆ ಎಲ್ಲ ನೀವೇ ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ಹಾಕ್ತಿರ್ತೀರ, ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಅಂದರೆ ಓವರಾಲ್ ಮತ್ತು ತುಂಬ ನಾರ್ತ್ ಇಂಡಿಯಾ ಹೋಗಿದ್ರಿ ಅನಿಸುತ್ತೆ, ಮತ್ತು ಮಹಾಕುಂಭಮೇಳ ಅಟೆಂಡ್ ಮಾಡಿದ್ರಿ. ಸೊ ಸಾಕಷ್ಟು ಈ ರೀತಿ ಹೋಗ್ತಾ ಇರ್ತೀರ. ಸೊ ಏನು what is your calling, ಅಂದರೆ ಯಾಕೆ ಈ ರೀತಿ ಆಧ್ಯಾತ್ಮಿಕ ಪ್ರವಾಸಗಳನ್ನು ಮಾಡಬೇಕು ಅಂತ ನಿಮಗೆ ಅನಿಸುತ್ತೆ ಅಂತ?
ಒಂದು ವರ್ಷದ ಹಿಂದಿನ ಕತೆ ಇದು, ಜೂನ್ ಟೈಮಲ್ಲೇನೋ. ನನಗೆ ಸೋಲೋ ಟ್ರಾವೆಲಿಂಗ್ ಅನ್ನೋದ್ರ ಬಗ್ಗೆ ಅಷ್ಟಾಗಿ ಐಡಿಯಾ ಇರಲಿಲ್ಲ. ಅಂದರೆ ಅದು ಎಷ್ಟು ಸೇಫ್ ಅಥವಾ ಎಷ್ಟು ಸೇಫ್ ಅಲ್ಲ ಅದೆಲ್ಲ ಏನೂ ಗೊತ್ತಿರಲಿಲ್ಲ ನನಗೆ. ಬಟ್ ಮಾಡಬೇಕಂತ ಒಂದು ಆಸೆ ಇತ್ತು, ಸೋಲೋ ಟ್ರಿಪ್ ಹೋಗಬೇಕಂತ. ಸರಿ, ಒಂದು ಸಲ ಟ್ರೈ ಮಾಡಿಬಿಡೋಣ ಅಂತ ಹೇಳಿ ನಾನು ಫಸ್ಟು ಹೋಗಿದ್ದು ಅಯೋಧ್ಯ, ನೆಕ್ಸ್ಟ್ ಹೋಗಿದ್ದು ವಾರಣಾಸಿ. ಅಲ್ಲಿಂದ ಎಲ್ಲವೂ ಬದಲಾಗಿದ್ದು ನನಗೆ. ವಾರಣಾಸಿ ಒಂದು ಆ ಜಾಗನೇ ಬೇರೆ ಥರ ಇದೆ. ಅಂದರೆ ನಾನು ಬಹುಶಃ ಹೇಳಿ ಅದು ಅರ್ಥ ಆಗಲಿಕ್ಕಿಲ್ಲ, ಯಾರಿಗೇ ಆಗಿರಲಿ ಅದು ಅರ್ಥ ಆಗಲಿಕ್ಕಿಲ್ಲ. ನೀವು ಹೋಗಿ ನೋಡಿ, ಅಲ್ಲಿರೋ ಬೇರೆ ಎಕ್ಸ್ಪೀರಿಯನ್ಸೇ ಬೇರೆ ಇದೆ, ಆ ವೈಬ್ ಬೇರೆ ಇದೆ. ಅಲ್ಲಿ ನಿಂತು ನಾವು ಅಂದರೆ ದೇವರು ಅದು ಆಧ್ಯಾತ್ಮ ಅನ್ನೋದಕ್ಕಿಂತ ಅಲ್ಲಿ ಬೇರೆ ಇದೆ, ಆ ವೈಬೇ ಬೇರೆ ಇದೆ. ನಾವು ಯಾರು ಅನ್ನೋದನ್ನು ನಮ್ಗೆ ತಿಳ್ಕೊಳ್ಳೋದಕ್ಕೆ ತುಂಬ ಕನೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡುತ್ತೆ ಆ ಜಾಗ. ಅಲ್ಲಿಂದ ಶುರುವಾಗಿದ್ದ ಜರ್ನಿ ಇದು. ಆಯಿತು, ಅಲ್ಲಿಂದ ಅಲ್ಲಿ ಡಿಸೈಡ್ ಮಾಡಿದ್ದು ನಾನು 12 ಜ್ಯೋತಿರ್ಲಿಂಗಗಳನ್ನ ಬರೋ ಶಿವರಾತ್ರಿ ಒಳಗಡೆ ಮುಗಿಸ್ಬೇಕು ಅನ್ನೋ ಒಂದು ಥಾಟ್ ಇಟ್ಕೊಂಡಿದ್ದು. ನಡೀತಿದೆ ಅದು ಕೂಡ. ನಾನು ನಡೀತಿದೆ ಅಂತ ನನಗೆ ನಾನು ಹೇಳ್ಕೊಳ್ಳಲ್ಲ, ನಡೆಸ್ತಿದ್ದಾನೆ ಅಷ್ಟೆ. ನಾವೇನು ಸೂಪರ್ ಪವರ್, ಒಬ್ಬೊಬ್ರಿಗೆ ಒಂದೊಂದು ದೇವ್ರು ಇರ್ತಾರೆ ಅಥವಾ ಒಬ್ಬೊಬ್ರಿಗೆ ಒಂದೊಂದು ಅವರವರ ಧರ್ಮದ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಸೂಪರ್ ಪವರ್ ಇದ್ದೇ ಇದೆ. ಒಂದು ನೆಗೆಟಿವ್ ಇದೆ ಅಂತ ನಾವು ಎಷ್ಟು ಬಿಲೀವ್ ಮಾಡ್ತೀವಿ, ಪಾಸಿಟಿವ್ ಇದ್ದೇ ಇದ್ದೇ ಇರುತ್ತೆ, ಇರಲೇಬೇಕು. ಸೊ ಹಾಗಾಗಿ ಆ ಪಾಸಿಟಿವಿಟಿ ಅಂತ ತೊಗೊಂಡು ಹೋದರೆ, ಒಂದು ಯೂನಿವರ್ಸ್ ಅಂತ ನಾವೇನು ತೊಗೊಳ್ತೀವಿ ಅದು ಕಾಲಿಂಗ್ ಅಷ್ಟೆ. ಅದು ನನಗೆ ಶಿವನ ರೂಪದಲ್ಲೋ ಅಮ್ಮನವರ ರೂಪದಲ್ಲೋ ಅದು ಕಾಣಿಸುತ್ತೆ. ಸೊ ಹಾಗಾಗಿ ಎಲ್ಲ ಕಡೆ ನಾನು ಹೋಗ್ತಿರ್ತೀನಿ. ಸ್ಪಿರಿಚುಯಾಲಿಟಿ is not something ನಾನು ಎಕ್ಸ್ಪ್ಲೈನ್ ಮಾಡೋವಂಥದ್ದು. Spirituality is something you should feel it. ನಿಮ್ಮ ಒಳಗಡೆ ತಾನಾಗೆ ಆಗುತ್ತೆ. ಆ್ಯಂಡ್ ಟೈಮ್ ಬರಬೇಕು ಎಲ್ಲದಕ್ಕೂ. So maybe this is my time. ನಾನು ಅದಕ್ಕೆ ಸುತ್ತರಿತಾನೇ ಇದ್ದೀನಿ, ಟ್ರಾವೆಲ್ ಮಾಡ್ತಾನೇ ಇದ್ದೀನಿ, ನೋಡ್ತಾನೇ ಇದ್ದೀನಿ ದೇವಸ್ಥಾನಗಳನ್ನ. ಅವನ್ನ ಎಲ್ಲೆಲ್ಲೆಲ್ಲೆಲ್ಲಿ ಅವ್ನು ಕರ್ಸ್ಕೊಂಡು ನನ್ನ ನೋಡಮ್ಮ ಆಯಿತು ಅಂತ ಹೇಳ್ತಾನೆ, ಅಲ್ಲೆಲ್ಲ ನೋಡ್ತಾ ಇದ್ದೀನಿ ಅಷ್ಟೆ.
ಇನ್ನು ಈಗ ಭೂಮಿಗೆ ಬಂದ ಭಗವಂತ ಆದ ನಂತರ ಅಂದರೆ ನೀವು ಒಂದು ಪೋಸ್ಟ್ ಹಾಕ್ತೀರಾ, ಅದರಲ್ಲಿ ಸಾಕಷ್ಟು ಅಂದರೆ ಭಾವುಕವಾಗಿ ಕೆಲವೊಂದಷ್ಟು ವಿಷಯಗಳನ್ನು ಹಂಚ್ಕೊಂಡಿರ್ತೀರಾ, ಜೊತೆಗೆ ಹೇಳ್ತೀರಾ ಗಿರಿಜಾ ಕೃತಿಕಾಳನ್ನು ಸಾಕಷ್ಟು ಉಳಿಸಿದಾಳೆ ಅನ್ನೋ ಥರ ಒಂದು ಆ್ಯಕ್ಚುಲಿ ಒಂದು ಪದ ಬರೆದಿರ್ತೀರ, ಒಂದು ಲೈನ್ನ. ಸೊ ಅಂದರೆ ಜನಗಳಿಗೆ ಹತ್ತಿರದ ರೀತಿ ಆ ಒಂದು ಪಾತ್ರ. ಮತ್ತು ನೀವೀಗ ಮತ್ತೆ ಜನಗಳಿಗೆ ಮತ್ತೊಂದು ಸಲ ಬೇರೆ ಪ್ರಾಜೆಕ್ಟ್ಸ್ ಮೂಲಕ ಮತ್ತೊಂದು ಸಲ ಅವರಿಗೆ ರಂಜನೆ ಮನರಂಜಿಸಬೇಕು. ಸೊ ಆ ಪಾತ್ರನ ಎಷ್ಟು ಮಿಸ್ ಮಾಡ್ಕೋತೀರಾ, ಜನ ಅದಕ್ಕೆ ಆ ಒಂದು ಪಾತ್ರ ಕೊಟ್ಟಂತಹ ಸ್ಪಂದನೆ ಬಗ್ಗೆ ಹೇಳೋದಾದರೆ, because ನೀವು ನಮಗೆ ಸಿಕ್ಕಿರಲಿಲ್ಲ ಆ್ಯಕ್ಚುಲಿ ಅದ್ರ ಬಗ್ಗೆ ಮಾತಾಡೋದಕ್ಕೆ.
ಹೌದು, ಕರೆಕ್ಟ್. ಇಲ್ಲ ಇಲ್ಲ, ಅರ್ಥ ಆಗುತ್ತೆ ನನಗೆ.
ಹಾಗಾಗಿ
ಗಿರಿಜಾ ಪಾತ್ರ ಅವ್ರು ನನಗೆ ಎಕ್ಸ್ಪ್ಲೇನ್ ಮಾಡಿದಾಗ, ಹೇಳಿದಾಗ ನನ್ನ ಕೈಲಿ ಆಗುತ್ತೆ ಅನ್ನೋದು ನನಗೆ ಆ್ಯಕ್ಚುಲಿ ಒಂದು 5% 10% ಇತ್ತು ಕಾನ್ಫಿಡೆನ್ಸ್. ಏಕೆಂತಂದರೆ ಒಂದು ಪಕ್ಕಾ ಮಿಡಲ್ ಕ್ಲಾಸ್ ಗೃಹಿಣಿ ಅವಳು. ಅಂದರೆ ಅದು ಹೆಂಗಂದರೆ ಆಕೆಗೆ ಫ್ಯಾಮ್ಲಿನೇ ಪ್ರಪಂಚ, ಅದರ ಆಚೆ ಏನೂ ಇಲ್ಲ. ಆಚೆ ಕಡೆ ಯಾರೇ ನನ್ನ ಫ್ಯಾಮ್ಲಿಗೆ ಯಾರಾದರೂ ಟಚ್ ಮಾಡೋಕ್ಕೆ ಬರ್ತಿದ್ದಾರೆ ಅಂತಂದರೆ ಅವಳು ಬಿಡಲ್ಲ. ಸೊ ಆ ಥರದ ಪಾತ್ರ, ಮನೆಯಲ್ಲ ಗಂಡಂಗೆ ಏನು ಬೇಕು ಅವ್ರು ಹೇಳೋದಕ್ಕೂ ಮುಂಚೆ ತಿಳ್ಕೊಂಡಿರೋವಂಥ ಪಾತ್ರ. ಇದು ಯಾವುದು ನನಗೆ ಪರ್ಸ್ನಲಿ ಗೊತ್ತಿರಲಿಲ್ಲ. ಸೊ ದಿನೇ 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 ದಿನ ಹೋಗ್ತಾ ಹೋಗ್ತಾ ಆ್ಯಕ್ಟ್ ಮಾಡ್ತಾ ಮಾಡ್ತಾ ಅಂದರೆ ಗಿರಿ ಅನ್ನೋದೇನಿದೆ ಅಲ್ಲ, ಅದು ಅವ್ರ ಗಂಡ ಕರೆಯೋದಿರ್ಬೋದು, ಹಾಗೆ ಈಗಲೂ ನೀವು ನಂಬಲ್ಲ, ನಂಗೆ ಹಾಗೆ ಈಗಲೂ ಜನ ಕರೀತಾರೆ, ಗಿರಿ ಅಂತಾರೆ, ಏ ಗಿರಿ ಅಲ್ವಾ ನೀವು ಅಂತಾರೆ, ಗಿರಿಜಾ ಅಲ್ವಾ ನೀವು, ಭೂಮಿಗೆ ಬಂದ ಭಗವಂತ ಎಷ್ಟು ಚೆನ್ನಾಗಿ ಬರ್ತಾಯಿತ್ತು. ಆಮೇಲೆ ಅದೊಂದು ಅಗೇನ್ ಎಕ್ಸ್ಪೆರಿಮೆಂಟಲ್ ಸೀರಿಯಲ್ ಕನ್ನಡ ಇಂಡಸ್ಟ್ರಿಗೆ. ಯಾಕೆಂತಂದರೆ ಭಗವಂತನೇ ಬರ್ತಾನೆ, ಜೊತೆಗಿರ್ತಾನೆ, ಅವನೇ ಸಾಲ್ವ್ ಮಾಡ್ತಾನೆ ಅನ್ನೋದೆಲ್ಲ ಸಬ್ಜೆಕ್ಟ್ಗಳೇನಿದೆ ಅದು. ನಾನು ಎಷ್ಟು ಮಿಸ್ ಮಾಡ್ಕೋತೀನಿ ಗಿರಿಜಾನ ಅಂದರೆ, ನಾನು ಆ್ಯಕ್ಚುಲಿ ಗಿರಿಜಾ ಆಗ್ಬಿಟ್ಟಿದ್ದೆ. ಹೋಗ್ತಾ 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 ಪಾತ್ರದಲ್ಲಿ ನಾನು ಕೃತಿಕಾ ಆಗಿ ಉಳ್ದಿರಲಿಲ್ಲ, ಗಿರಿ ಥರನೇ ಮಾತಾಡೋಕ್ಕೆ ಶುರು ಮಾಡ್ಬಿಡ್ತಿದ್ದೆ. ಮನೆಯಲ್ಲೂ ಮಾತಾಡಿದ್ದೀನಿ ನನ್ನ ಅಮ್ಮನ ಹತ್ರ ಗಿರಿ ಥರ. ಅವ್ರು ನೀನೇನು ಹಿಂಗೆ ಮಾತಾಡ್ತಿದ್ಯಾ ಗಿರಿ, ಅಲ್ಲೂ ನೋಡ್ಬೇಕು ಇಲ್ಲೂ ನೋಡ್ಬೇಕಾ ನಿನ್ನನ್ನು ಅನ್ನೋ ಥರ ಅಷ್ಟು ಒಳಗಡೆ ಹೋಗ್ಬಿಟ್ಟಿತ್ತು. ಗಿರಿ ಯಾಕೆ ತುಂಬ ಸಲ ನನ್ನನ್ನು ಉಳಿಸಿದಾಳೆ ಅಂತಂದರೆ, ನಮಗೆ ನಮ್ಮದೇ ಆದಂಥ ಸಾವಿರಾರು ಪ್ರಾಬ್ಲಮ್ಸ್ಗಳಿರುತ್ತೆ, ಏನೇನೇನೇನೋ ತೊಂದರೆಗಳಿರುತ್ತೆ, ಅದೆಲ್ಲವನ್ನು ಮರೆಸ್ತಾ ಇದ್ಲು ಗಿರಿ. ನನಗೆ ನಾನು ಹೋಗಿ ಗಿರಿಜಾ ಆಗಿ ಪಾತ್ರ ನಿಂತ್ಕೊಂಡೆ ಕ್ಯಾಮ್ರಾ ಎದುರುಗಡೆ ಅಂತಂದರೆ ಕೃತಿಕಾ ಮರ್ತೋಗ್ತಾ ಇದ್ಲು ನನಗೆ. ಕೃತಿಕಂಗಿರೋ ಸಮಸ್ಯೆಗಳು ಮರ್ತೋಗ್ತಾ ಇತ್ತು. ಅಥವಾ ಏನೋ ಏನೋ ಕೃತಿಕಂಗೆ ಒಂದಷ್ಟು ಕಮಿಟ್ಮೆಂಟ್ಸ್ಗಳಿರುತ್ತಲ್ಲ, ಓ ನಾನು ಆ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು ಅನ್ನೋದೆಲ್ಲ ಯೋಚನೆಗಳಿರುತ್ತಲ್ಲ, ಅದೆಲ್ಲವನ್ನು ಮರೆಸ್ತಾ ಇದ್ದಿದ್ದು ಗಿರಿಜಾ. ಅದೊಂದು ಸ್ಪೆಷಲ್ ಕ್ಯಾಟಗರಿ ಅವಳು. ಸೊ ಗಿರಿ, ಹಾಗಾಗಿ ನಾನು ಗಿರಿನ ಡೆಫಿನೆಟ್ಲಿ ಮಿಸ್ ಮಾಡ್ಕೊತೀನಿ. Because living in the present ಅಂತಾರೆ, ಆ ಮೊಮೆಂಟಲ್ಲಿ ಮಾತ್ರ ನಾನು ಬದುಕಿರ್ತಿದ್ದೆ. ಹಾಂ, ಗಿರಿಜಾ ಅವಳಿಗೆ ಬೇರೆ ಏನೂ ಇಲ್ಲ, ಗಿರಿ ಅಷ್ಟೇ ಕಾಣಿಸ್ತಾ ಇದ್ದಿದ್ದು. ಹಾಗಾಗಿ ಅದನ್ನು ತುಂಬ ಮಿಸ್ ಮಾಡ್ಕೊಳ್ತೀನಿ ಗಿರಿಜಾನ. ನಾನು ಪರ್ಸ್ನಲಿ ಮಿಸ್ ಮಾಡ್ಕೊತೀನಿ. ಜನ ಕೂಡ ಹೇಳಿದ್ದಾರೆ ನನಗೆ, ಮಿಸ್ ಮಾಡ್ಕೊಳ್ತೀವಿ ಮ್ಯಾಮ್ ನಿಮ್ಮ ಸೀರಿಯಲ್ನ, ತುಂಬ ಚೆನ್ನಾಗಿತ್ತು ಪಾತ್ರ ನಿಮ್ಮ ಗಿರಿಜಾ ಪಾತ್ರ ಅಂತ ಹೇಳ್ತಿರ್ತಾರೆ. ಎಸ್.
ಇನ್ನು ಜೀ ಕನ್ನಡ ಆ್ಯಕ್ಚುಲಿ ನಿಮ್ಮನ್ನು ಪೋಷಿಸ್ತಾ ಇರುವ ರೀತಿ ನೋಡುವಾಗ, ಅಂದರೆ ರಾಧಾ ಕಲ್ಯಾಣ ಕೂಡ ಅವರೇ ಕೊಟ್ಟಿದ್ದರು, ಪ್ಲಸ್ ಎಗೇನ್ ಈಗ
ಇಲ್ಲ, ರಾಧಾ ಕಲ್ಯಾಣಕ್ಕೂ ಮುಂಚೆ ಇದೆ ಇನ್ನೊಂದು ಕತೆ, ಅದು ಜಿಂಬಾ ಅಂತ.
ಹೌದಾ? ಓ ಓಕೆ ಓಕೆ ಓಕೆ.
ನಾನದು ತುಂಬ ಅಂದರೆ ಚೈಲ್ಡ್ಹುಡ್ ಆರ್ಟಿಸ್ಟ್ ನಾನು. ಆವಾಗ ಚೈಲ್ಡ್ಹುಡ್ಡಲ್ಲಿ ಆ್ಯಕ್ಟ್ ಮಾಡಿದ್ದು ಮೊದಲನೇ ಸೀರಿಯಲ್ ನಂದದು ಜೀ ಕನ್ನಡಗೆ, ಜಿಮ್ ಜಿಮ್ ಜಿಂಬಾ ಅಂತ. ಸೊ ಫ್ರಮ್ there ಅಲ್ಲಿ ಅವತ್ತಿಂದ 2007-8 ಅದು, ಅವಾಗಿಂದ ಇವಾಗಿನವರೆಗೂ I am majorly associated with Zee. Majorly ಅಲ್ಲ, ಅಸೋಸಿಯೇಟೆಡ್ ವಿತ್ ಝೀನೇ. ಮಧ್ಯ ಬಿಗ್ ಬಾಸ್ ಅನ್ನೋದು ಬಿಟ್ಟರೆ ಝೀನೇ ಪೂರ್ತಿ.
ಸೊ ಇವಾಗ ಆ್ಯಕ್ಚುಲಿ ಅಂದರೆ ಮತ್ತೆ ಇನ್ನೊಂದು ಪ್ರಾಜೆಕ್ಟ್ ಮೂಲಕ ಬರ್ತಿದ್ದೀರಾ, ಜನಗಳ ಮುಂದೆ ಬರ್ತಿದ್ದೀರಾ ಅಂತ ಹೇಳಿದ್ರಿ ಆವಾಗಲೇ. ಸೊ ಅದು ಯಾವ ಪ್ರಾಜೆಕ್ಟು, ಹೇಗೆ, ಅದ್ರ ಬಗ್ಗೆ ಹೇಳೋದಾದರೆ?
ನಾನು ಅದ್ರ ಬಗ್ಗೆ ಏನೂ ಬಿಟ್ಕೊಡೋ ಹಾಗಿಲ್ಲ, ಇಲ್ಲಾಂದರೆ ಖಂಡಿತವಾಗ್ಲೂ ಹೇಳ್ತಿದ್ದೆ. ಬಟ್ ಒಂದು ಹೊಸ ಅಗೇನ್ ಎಕ್ಸ್ಪೆರಿಮೆಂಟಲ್ ಕ್ಯಾರೆಕ್ಟರ್ ನನಗೆ, ನಾನು ಮಾಡ್ತೀನ ಅಂತ ನನಗೆ ಅನಿಸಿದಂಥ ಪಾತ್ರ. ಅಗೇನ್ ನನಗೆ ಚಾನಲ್ ಅವರೆಲ್ಲ ಫುಲ್ಲು ನಿಮ್ಮ ಕೈಲಾಗುತ್ತೆ ಮಾಡಿ ಅನ್ನೋ ಒಂದು ಸಪೋರ್ಟ್ ಕೊಟ್ಟು ಮಾಡಿಸ್ತಿದ್ದಾರೆ. ಸೊ ಬರುತ್ತೆ ಬಹುಶಃ ನೆಕ್ಸ್ಟ್ ಮಂತ್ ಅಥವಾ ಅದ್ರ ನೆಕ್ಸ್ಟ್ ಮಂತ್ ನಡೀತಾ ಇದೆ ಶೂಟ್.